Toxic a fairy tale for grown ups ಅಂತ. ಅಂದರೆ ಬೆಳೆದಿರೋರ್ಗೆ, ಅಡಲ್ಟ್ಸ್ಗಳಿಗೆ, ವಯಸ್ಸಿಗೆ ಬಂದಿರೋರ್ಗೆ ಒಂದು ಕಾಲ್ಪನಿಕ ಕತೆ ಅಂತ, ಮಕ್ಕಳಿಗೆ ಅಂತ ಎಲ್ಲೂ ಇಲ್ಲ. ಈ ಇನ್ಸ್ಟಾಗ್ರಾಮಿಗೆ ಹೋಲ್ಸ್ಕೊಂಡ್ಬಿಟ್ರೆ ಈ ಟಾಕ್ಸಿಕ್ ಟೀಸರು ಟೀಸರು ಇನ್ಸ್ಟಾಗ್ರಾಮಲ್ಲಿ ಮೂವಿ ತೋರಿಸ್ತಾ ಇದ್ದಾರೆ. ನೀವು ನೋಡಿರ್ತೀರಾ, ನನ್ನ ಫೀಡಲ್ಲೂ ಬರುತ್ತೆ, ಎಲ್ಲರ ಫೀಡಲ್ಲೂ ಬರುತ್ತೆ. ಇನ್ಸ್ಟಾಗ್ರಾಮ್ ಅಷ್ಟು ಒಂಥರ ಪೋರ್ನ್ ಸೈಟ್ ಆಗ್ಬಿಟ್ಟಿದೆ. ಎಲ್ಲರಿಗೂ ನಮಸ್ಕಾರ, welcome to Cinepol Kannada. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ಎರಡೇ ಎರಡು ದಿನದಿಂದ ಟಾಕ್ಸಿಕ್ ಮೂವಿದು ಟೀಸರ್ ರಿವ್ಯೂ ಮಾಡಿದ್ದೆ. ಬಾಸ್ ಮೂವಿದು ಮೊದಲನೇ ರಿವ್ಯೂ ಅದು ಮಾಡಿದ್ದು. ನೋಡಿ, ಕಾಲ ಹೆಂಗೆ ಕೂಡ ಬರುತ್ತೆ ಅಂದರೆ ಒಂದು ವಿಡಿಯೋ ಮಾಡ್ತಾ ಇದ್ದಂಗೆ ಪಟ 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 ಅಂತ ಬರ್ತಾನೆ ಇದಾವೆ. ಈಗ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ ಏನು ಅಂದರೆ, ಟಾಕ್ಸಿಕ್ ಮೂವಿಯಲ್ಲಿ ಈ ಟೀಸರಲ್ಲಿ ಅಶ್ಲೀಲತೆ ಜಾಸ್ತಿ ಇದೆ. ಆ ಕಾರ್ ಸೀನ್ನ ತೆಗಿಬೇಕು, ಮಕ್ಕಳು ಮರಿ ಕೂತ್ಕೊಂಡು ನೋಡೋಕ್ಕಾಗಲ್ಲ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡೋಕ್ಕಾಗಲ್ಲ. ಈ ರೀತಿ ಒಂದು ದೂರು ಕೂಡ ಸಲ್ಲಿಕೆ ಆಗಿದೆ. ಆ ದೂರುದಾರರನ್ನ ನಾವು ಗೌರವಿಸ್ತೀವಿ, ಆ ದೂರನ್ನು ಗೌರವಿಸ್ತೀವಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಆಲೋಚನೆನಾಗಿರ್ಬೋದು, ತನ್ನ ಚಿಂತನೆನಾಗಿರ್ಬೋದು ವ್ಯಕ್ತಪಡಿಸೋಕೆ ಹಕ್ಕಿದೆ. ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡಿದ್ರೆ ಅದಕ್ಕೆ ಯಾವುದೇ ವಿರೋಧ ಯಾರು ವ್ಯಕ್ತಪಡಿಸಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಆ, ಇನ್ನೊಂದು, ಅವರಿಗೆ ಬೈಯೋದಾಗಿರ್ಬೋದು, ಬ್ಯಾಡ್ ಕಮೆಂಟ್ಸ್ ಮಾಡೋದಾಗಿರ್ಬೋದು, ಇದೆಲ್ಲ ಬೇಡ. ಯಾಕಂದ್ರೆ ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದ್ರೆ ಅವ್ರು ಹೇಳೋದು ಸರಿ ಇರ್ಬೋದು, ನಾವು ನಮ್ಮ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದ್ರೆ ನಾವ್ ಹೇಳೋದು ಸರಿ ಇರ್ಬೋದು. ಅವ್ರ ವಿಚಾರ ನಾವು ಒಪ್ತೀವೋ ಬಿಡ್ತೀವೋ ನಮಗೆ ಬೇಡ. ಅವ್ರ ಜೊತೆ ಕಾಫಿ ಕುಡಿಯೋಕೇನೋ, ಅವ್ರ ಜೊತೆ ತಿಂಡಿ ತಿನ್ನೋಕೇನೋ, ಆ, ವೈಚಾರಿಕ ಭಿನ್ನಾಭಿಪ್ರಾಯ ಇದ್ರೂ ಇರ್ಬೋದು, ಆದ್ರೆ ಸಹಬಾಳ್ವೆ ಇರ್ಬೇಕು ಅಂತ ಬರಗೂರು ರಾಮಚಂದ್ರಪ್ಪ ಅವ್ರು ಹೇಳ್ತಾ ಇದ್ರು. ಆ ರೀತಿ ಎಲ್ಲರೂ ಬದುಕಿ. ಈಗ ಇದಿರ್ಲಿ, ಕೆಲವ್ರು ಹೇಳ್ತಾ ಇದ್ದಾರೆ ಈ ಟೀಸರ್ನ ಅವ್ರ ಫ್ಯಾನ್ಸ್ಗಳೇ ಸ್ಟೇಟಸ್ಸಿಗೆ ಹಾಕೊಂಡಿಲ್ಲ ಅಂತ ಅಭಿಪ್ರಾಯಗಳು ಬರ್ತಾ ಇದ್ದಾವೆ. ಅಂಥವರಿಗೆ ನಾನು ಹೇಳೋದು ಒಂದು, ಈಗ ಕನ್ನಡದಲ್ಲಿ ತುಂಬಾ ಸಿನಿಮಾಗಳಲ್ಲಾಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಬೇರೆ ಭಾಷೆಗಳಲ್ಲಾಗಿರ್ಬೋದು, ಲಿಪ್ ಲಾಕ್ ಸೀನ್ ಬರುತ್ತೆ. ಯಾರಾದರೂ ಅದನ್ನ ಸ್ಟೇಟಸ್ಗೆ ಹಾಕೊಂಡಿದ್ದೀರಾ ಲಿಪ್ ಲಾಕ್ ಸೀನ್ನ, ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ತೀರಾ? ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ವಿಭಿನ್ನತೆ ಇರುತ್ತೆ, ಅದರದ್ದೇ ಆದಂಥ ಮೌಲ್ಯ ಇರುತ್ತೆ. ಈ ಸಿನಿಮಾದಲ್ಲಿ ಆಲ್ರೆಡಿ ಹೇಳಿದ್ದಾರೆ, Toxic a fairy tale for grown ups ಅಂತ. ಅಂದ್ರೆ ಬೆಳೆದಿರೋರ್ಗೆ, ಅಡಲ್ಟ್ಸ್ಗಳಿಗೆ, ವಯಸ್ಸಿಗೆ ಬಂದಿರೋರ್ಗೆ ಒಂದು ಕಾಲ್ಪನಿಕ ಕತೆ ಅಂತ, ಮಕ್ಕಳಿಗೆ ಅಂತ ಎಲ್ಲೂ ಇಲ್ಲ. ಮಕ್ಕಳು ಜೊತೆ ನೋಡಿ ಅಂತನೂ ಅವ್ರೇನು ಹೇಳಿಲ್ಲ. ನೀವು ಟಾಕ್ಸಿಕ್ ಬರ್ತಾ ಇರೋದೇ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಮೂವಿ, ಅದರಲ್ಲೂ ಗ್ರೌನ್ ಅಪ್ಸ್ ಅಂತಿದೆ. ಒಬ್ಬರೇ ನೋಡ್ಬೇಕಾಗಿರೋದು ನಿಮ್ಮ ಕರ್ತವ್ಯ. ಆ, ಇಷ್ಟು ಬೇಗ ಯಾಕೆ ಡಿಸೈಡ್ ಮಾಡ್ತೀರಾ? ಇನ್ನೂ ಜಸ್ಟ್ ಒಂದು ಟೀಸರ್ ಅಷ್ಟೇ. ಬಾಸ್ ಯಾವತ್ತೂ ನಮ್ಮ ನಾವು ತಲೆ ತ- ನಾವು ಅಂದರೆ ನಾವು ಫ್ಯಾನ್ಸು, ನೀವು ಕೂಡ ಬಾಸ್ ಫ್ಯಾನ್ ಆಗಿದ್ರೆ ಬಾಸ್ ಯಾವತ್ತೂ ಅವ್ರ ಫ್ಯಾನ್ಸ್ ತಲೆ ತಗ್ಸೋಂಥ ಕೆಲಸ ಮಾಡಲ್ಲ, ಮಾಡಿಲ್ಲ. ಅದಕ್ಕೋಸ್ಕರನೇ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ, ಇವತ್ತು ನಾನು ಇಷ್ಟು ಧೈರ್ಯವಾಗಿ ನಿಂತ್ಕೊಂಡು ಮಾತಾಡ್ತಾ ಇರೋದು ಬಾಸ್ ಅಂತ ತಪ್ಪು ಮಾಡಲ್ಲ ಅಂತ. ಸಿನಿಮಾ ಬರಲಿ ನೋಡಿ, ಯಾರು ಕೂಡ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾಗೆ ಫ್ಯಾಮಿಲಿ ಕರ್ಕೊಂಡು ಹೋಗಲ್ಲ. ಆಲ್ಮೋಸ್ಟ್ ಸಿಂಗಲ್ ಆಗಿ ಹೋಗ್ತಾರೆ, ಫ್ರೆಂಡ್ಸ್ ಜೊತೆ ಹೋಗ್ತಾರೆ. ನಿಮ್ಗೆ ಅಷ್ಟೊಂದು ಕಷ್ಟ ಆದರೆ ರಿವ್ಯೂ ನೋಡಿ, ಫಸ್ಟ್ ಡೇ ಆದಮೇಲೆ ಕೇಳಿ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದಾ ಅಂತ. ಅದಾದ ನಂತರ ಹೋಗಿ, ಇಲ್ಲ ನೀವು ಒಂದ್ಸಲ ನೋಡ್ಕೊಂಡ್ ಬನ್ನಿ, ಅದಾದ್ಮೇಲೆ ಮತ್ತೆ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಹೋಗಿ. ಸುಮ್ಮನೆ ಈ ಥರ ಎಲ್ಲ ಇಲ್ಲದೆ ಇರೋ ಅಪಪ್ರಚಾರ ಮಾಡಬಾರ್ದು. ನಮ್ಮ ಕನ್ನಡದ ಹೆಮ್ಮೆ ಟಾಕ್ಸಿಕ್ ಅಂತ ದೊಡ್ಡ ಸಿನಿಮಾ ಮಾಡ್ತಾ ಇರೋ ಹೇಳ್ತೀರಾ, ಕನ್ನಡ ಸಿನಿಮಾ ಬೇರೆ ಭಾಷೆಯವ್ರು ನೋಡಬೇಕು, ಹಾಲಿವುಡ್ ರೇಂಜಲ್ಲಿ ಇರಬೇಕು, ಬಾಲಿವುಡ್ ರೇಂಜಲ್ಲಿ ಇರಬೇಕು ಅಂತೆಲ್ಲ ಹೇಳ್ತೀರಾ. ಆ ಥರ ಮಾಡಿದ್ರೆ ಇದು ಕನ್ನಡ ಸಿನಿಮಾನೇ ಅಲ್ಲ ಅಂತೀರಾ. ನಿಮ್ಮ ಥಿಂಕಿಂಗ್ಗಳೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಂದು ಕನ್ನಡ ನೆಲದಿಂದ ಒಂದು ಸಿನಿಮಾ ಅಂತಾರಾಷ್ಟ್ರ ಜಾಗತಿಕ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ. ಬಾಸು ಬರೀ ಕಾ ಇಲ್ಲಿ ಫ್ಯಾಮಿಲಿ ಆಡಿಯನ್ಸ್ನ ಫೋಕಸ್ ಮಾಡಿಲ್ಲ. The movie is focusing for global global audience. ಆ ಗ್ಲೋ ಜಾಗತಿಕ ಮಟ್ಟದಲ್ಲಿ ಜನರನ್ನ ಮೆಚ್ಚಿಸ್ಬೇಕು ಅಂದರೆ ಅದಕ್ಕೆ ತಕ್ಕನಾದಂಥ ಕೆಲವೊಂದು ಇರುತ್ತೆ, ಅದೆಲ್ಲ ನೀವು ಕೂಡ ಅರ್ಥ ಮಾಡ್ಕೋಬೇಕು. ಇನ್ನು ಕೆಲವ್ರು ಹೇಳ್ತಾ ಇದ್ದೀರಾ ಇಂಥ ಟೀಸರ್ಗಳು ಮಕ್ಕಳ ಮನಸ್ಸು ಮೇಲೆ ಪರಿಣಾಮ ಬೀರುತ್ತೆ, ಮಕ್ಕಳು ನೋಡಿದ್ರೆ ಅದ್ರ ಬಗ್ಗೆ ತುಂಬ ಘಾಸಿ ಉಂಟಾಗುತ್ತೆ. ಇಂಥವ್ರು ಸ್ವಲ್ಪ ಇನ್ಸ್ಟಾಗ್ರಾಮ್ ಕಡೆ ನೋಡ್ಬೇಕು. ಈ ಇನ್ಸ್ಟಾಗ್ರಾಮಿಗೆ ಹೋಲ್ಸ್ಕೊಂಡ್ಬಿಟ್ರೆ ಈ ಟಾಕ್ಸಿಕ್ ಟೀಸರು ಟೀಸರು ಇನ್ಸ್ಟಾಗ್ರಾಮಲ್ಲಿ ಮೂವಿ ತೋರಿಸ್ತಾ ಇದ್ದಾರೆ. ನೀವು ನೋಡಿರ್ತೀರಾ, ನನ್ನ ಫೀಡಲ್ಲೂ ಬರುತ್ತೆ, ಎಲ್ಲರ ಫೀಡಲ್ಲೂ ಬರುತ್ತೆ. ಇನ್ಸ್ಟಾಗ್ರಾಮ್ ಅಷ್ಟು ಒಂಥರ ಪೋರ್ನ್ ಸೈಟ್ ಆಗ್ಬಿಟ್ಟಿದೆ. ಅಷ್ಟು ಅಶ್ಲೀಲತೆ ಇನ್ಸ್ಟಾಗ್ರಾಮಲ್ಲಿ ತುಂಬಿ ತುಳುಕ್ತಾ ಇದೆ. ಅದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ. ಇದ್ರ ಬ ಈ ಟೀಸರಲ್ಲಿ ತುಂಬ ವ್ಯವಸ್ಥಿತವಾಗಿ ಎಷ್ಟು ತೋರಿಸ್ಬೇಕು ಅಷ್ಟೇ ತೋರಿಸಿದ್ದಾರೆ, ಮುಜುಗರ ಆಗುವಂಥದ್ದೇನು ತೋರಿಸಿಲ್ಲ. ಆ ಫೇಶಿಯಲ್ ಎಕ್ಸ್ಪ್ರೆಷನ್ನಲ್ಲಿ ಸ್ವಲ್ಪ ಹಂಗೆ ಅನ್ಸಿರ್ಬೋದು ನಿಮಗೆ, ಅದು ನಿಮ್ಮ ನಿಮ್ಮ ಆಲೋಚನಾ ಕ್ರಮಕ್ಕೆ ಬಿಟ್ಟು ಹೋಗುತ್ತೆ. ನೀವು ಎಕ್ಸ್ಟ್ರಾ ಥಿಂಕ್ ಮಾಡಿದ್ರ ನಿಮಗೆ ಜಾಸ್ತಿ ಅನಿಸಿದೆ. ಸ್ವಲ್ಪ ಇನ್ಸ್ಟಾಗ್ರಾಮ್ ಕಡೆನೂ ಧ್ವನಿ ಕೊಡಿ, ಅದ್ರ ಬಗ್ಗೆನೂ ಮಾತಾಡಿ. ಇನ್ಸ್ಟಾಗ್ರಾಮ್ ಬ್ಯಾನ್ ಆಗಲಿ, ಅಟ್ಲೀಸ್ಟ್ ಅದಕ್ಕೊಂದು ಸ್ವಲ್ಪ ಗೈಡ್ಲೈನ್ಸ್ ಬರಲಿ, ಅಲ್ಲಿ ಅಶ್ಲೀಲತೆ ಸ್ವಲ್ಪ ಕಡಿಮೆ ಆಗಲಿ. ಜ ಮಕ್ಕಳು ಇನ್ಸ್ಟಾಗ್ರಾಮ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ಅದು ಹಿಂಗೆ ಎತ್ತುತ್ತಾ ಹೋಗ್ತಾರೆ, ಸ್ಕ್ರೋಲ್ ಮಾಡ್ತಾ ಹೋಗ್ತಾರೆ. ಇದೆಲ್ಲ ಪಾಪ ಕಣ್ಣಿಗೆ ಕಾಣಲ್ಲ ಹೇಳ್ತೀರಾ, ಇರಲಿ. ಇನ್ನೊಂದು, ಮಕ್ಕಳು ಮನಸ್ಸಿನ ಮೇಲೆ ಪರಿಣಾಮ ಬೀರೋದು ದೇಶದಲ್ಲಿ ಅತ್ಯಾಚಾರ, ಕೊಲೆ, ಮರ್ಯಾದೆಗೇಡು ಹತ್ಯೆಗಳು, ಭ್ರಷ್ಟಾಚಾರ ಎಲ್ಲ ನಡೀತಾ ಇದೆ. ಅತ್ಯಾಚಾರ ನಡೆದವರು ಅವರಿಗೆ ದುಡ್ಡಿದ್ರೆ ನ್ಯಾಯಾಲಯನೂ ಕೂಡ ಏನು ಮಾಡೋಕ್ಕಾಗ್ತಾ ಇಲ್ಲ ಪಾಪ. ಅಂದರೆ ಅವರು ಆರಾಮಾಗಿ ಹೊರಗಡೆ ಓಡಾಡ್ಕೊಂಡಿದ್ದಾರೆ, ಅಂಥವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ. ಈ ಇಂಥ ಪ್ರಕರಣಗಳು ಮಕ್ಕಳ ಮನಸ್ಸು ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು? ದುಡ್ಡಿದ್ರೆ ಏನು ಮಾಡಿದ್ರು ಕೂಡ ನಾವು ದಿಲ್ದಾರಾಗಿರ್ಬೋದು, ಏನು ಬೇಕಾದ್ರೂ ಮಾಡ್ಕೊಂಡಿರ್ಬೋದು ಅನ್ನೋ ರೀತಿ ಪರಿಣಾಮ ಬೀರಲ್ವ? ಸ್ವಲ್ಪ ಯೋಚಿಸಿ, ಇಂಥದ್ರ ಬಗ್ಗೆ ಮಾತಾಡಿ. ಸಮಾಜದಲ್ಲಿ ಸಾಕಷ್ಟು ತೊಂದರೆ ಇದೆ. ನಿಮ್ಮ ಕಾಳಜಿಗೆ ನಾನು ಗೌರವ ಕೊಡ್ತೀನಿ. ಟಾಕ್ಸಿಕ್ ಟೀಸರ್ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸಿ ನೀವು ಮಾತಾಡ್ತಾ ಇದ್ದೀರಾ, ಇದರಿಂದ ಸ್ವಲ್ಪ ಟೀಸರ್ಗೂ ಪ್ರಮೋಷನ್ ಸಿಗುತ್ತೆ, ಇಲ್ಲ ಅಂತಲ್ಲ. ಆದರೆ ಈ ಕಾಳಜಿ ಬೇರೆ ವಿಷಯಗಳಲ್ಲೂ ಇರಲಿ. ಎಲ್ಲ ಯಾರನ್ನೂ ದ್ವೇಷಿಸೋಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ವಿಚಾರನ ವ್ಯಕ್ತಪಡಿಸೋಕೆ ನಮ್ಮ ಸಂವಿಧಾನ ನಮಗೆ ಅವಕಾಶ ಕೊಟ್ಟಿದೆ, ಅದಕ್ಕೆ ತಕ್ಕಂತೆ ನಡೀರಿ ಅಂತ ಹೇಳ್ತಾ ಲಾಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೇಳಬೇಕಿತ್ತು. ಆ ಟಾಕ್ಸಿಕ್ ಮೂವಿಲಿ ನನ್ನ ಪ್ರಕಾರ ಡಬಲ್ ಆ್ಯಕ್ಟಿಂಗ್ ಇರ್ಬೋದು ಅನ್ಸುತ್ತೆ. ಯಾಕಂದರೆ ಟೀಸರಲ್ಲಿ ಬಿಟ್ಟಿರೋ ರಾಯ ಕ್ಯಾರೆಕ್ಟ್ರಲ್ಲಿ ಬೆನ್ನಲ್ಲಿ ಟ್ಯಾಟೂ ಇಲ್ಲ, ಮತ್ತು ಅದೇ ರಾಯ ಕ್ಲಬ್ ಒಳಗೆ ಎಂಟ್ರಿ ಕೊಡ್ತಾರಲ್ಲ ಆ ಕೆಸಿನೋ ಒಳಗೆ ಬರ್ತಡೇ ಪೀಕಲ್ಲಿ ಬಿಟ್ಟಿದ್ರು, ಅದರಲ್ಲೂ ಕೂಡ ಆ ಹೇರ್ ಸ್ಟೈಲ್ನು ನೀವು ಗಮನಿಸ್ಬೋದು. ಇನ್ನೊಂದು ಬಾತ್ ಟಬ್ಬಲ್ಲಿ ಕೂತಿರೋದೊಂದು ಸೀನ್ ಬಿಟ್ಟಿದ್ದಾರೆ, ಅದರಲ್ಲಿ ಟ್ಯಾಟೂ ಇದೆ ಬೆನ್ನಲ್ಲಿ, ಮತ್ತೆ ಹೇರ್ ಹೇರ್ಸು ತುಂಬ ಉದ್ದ ಇದೆ, ಮತ್ತೆ ಸಖತ್ ಬಲ್ಕಾಗಿ ಕಾಣ್ತಾರೆ ಬಾಸು. ಇನ್ನು ರಾಯ ಕ್ಯಾರೆಕ್ಟ್ರಲ್ಲಿ ಆಗಿರ್ಬೋದು, ಮತ್ತೆ ಈಗ ಟೀಸರಲ್ಲಿ ಸ್ವಲ್ಪ ತೆಳುವಾಗಿ ಕಾಣ್ತಾರೆ, ಮತ್ತೆ ಟ್ಯಾಟೂ ಇಲ್ಲ. ಇದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು.
ಸ್ವಲ್ಪ ವಿಶೇಷತೆ ಇರುತ್ತೆ ಮೂವಿಲಿ. ಲಾಸ್ಟ್ ವಿಡಿಯೋದಲ್ಲಿ ನನ್ನ ಫ್ರೆಂಡ್ ಯೋಗಿ ಮತ್ತು ಡುಮನ್ ಬಗ್ಗೆ ಹೇಳಿದ್ದೆ, ನವೀನನ್ ಬಗ್ಗೆ. ನಾವು ಬಾಸ್ ಬಗ್ಗೆ ಏನೇನು ಮಾತಾಡ್ತಿರ್ತೀವಿ, ನಮ್ಮ ಜೀವನಕ್ಕಿಂತ ಜಾಸ್ತಿ ಬಾಸ್ ಜೀವನದ ಬಗ್ಗೆ ಮಾತಾಡಿದೀವಿ ಅಂತ. ಆದರೆ ಇನ್ನೊಬ್ಬ ನನ್ನ ಫ್ರೆಂಡ್ ಇದ್ದಾನೆ, ನಾವು ಸೈಕೋ ಅಂದರೆ ಅವ್ನು ನಮಗಿಂತ ಸೈಕೋ. ಹೆಂಗಂದ್ರೆ ಅವನನ್ನ ಒಂದು ಮೂರು ವರ್ಷದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಪ್ರತಿದಿನ ಬಾಸ್ ಸ್ಟೇಟಸ್ ಇರುತ್ತೆ, ಒಂದು ಆಲ್ಮೋಸ್ಟ್ ಒಂದು ದೇವ್ರ ಸ್ಟೇಟಸ್ ಹಾಕ್ತಾನೆ. ಅದಾದ ನಂತರ ಅವ್ನು ಒಂದು ಲವ್ ಮಾಡ್ತಾ ಇದ್ದಾನೆ, ಆ ಲವ್ ಲವ್ ಜೊತೆ ಲವ್ವಿಂದ ಒಂದು ಸ್ಟೇಟಸ್, ಲವ್ವಿಗೆ ಸಂಬಂಧಪಟ್ಟ ಒಂದು ಸ್ಟೇಟಸ್ ಹಾಕ್ತಾನೆ. ಅದಾದ ನಂತರ ಬಾಸ್ ಇದ್ದೇ ಇರುತ್ತೆ. ನಾನು ಮೂರು ವರ್ಷದಿಂದ ಅಬ್ಸರ್ವ್ ಮಾಡ್ತೀನಿ, ಯಾವತ್ತೂ ಇವನ್ ಮೊಬೈಲಲ್ಲಿ ಬಾಸ್ ಸ್ಟೇಟಸ್ ಇರಲ್ಲ ಅಂತ. ದೇವ್ರದ್ದು ಮಿಸ್ ಆಗಿದೆ, ಲವರ್ದು ಮಿಸ್ ಆಗಿದೆ, ಬಾಸ್ದು ಮಿಸ್ ಆಗಿಲ್ಲ. ಅವನ ಹೆಸರು ನವೀನ್ ಅಂತ. ಪ್ರತಿ ವರ್ಷ ಬಾಸ್ ಬರ್ತಡೇನ ತುಂಬ ಅದ್ದೂರಿಯಾಗಿ ಮಾಡ್ತಾರೆ. ಈ ವರ್ಷ ಅವರ ವ್ಯಾಪ್ತಿಯ ಶಾಲಾ ಮಕ್ಕಳುಗಳಿಗೆ ಉಚಿತ ಪಠ್ಯಪುಸ್ತಕ ಕೊಟ್ಟಿದ್ದಾರೆ. ಈ ರೀತಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ನೆಕ್ಸ್ಟ್ ಒಂದು ಡೀಟೇಲ್ ವಿಡಿಯೋ ಮಾಡ್ತೀನಿ. ಅವನ ಬಗ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು, ಯಾಕಂದರೆ ಅವನದು ಪ್ರಾಮಾಣಿಕ ಪ್ರೀತಿಗಿಂತ ಹೆಚ್ಚು ಬಾಸ್ ಮೇಲಿನ ಅಭಿಮಾನ. ಅಷ್ಟು ಅಭಿಮಾನ ನಾವು ಆ ಥರ ಅನುಸರಿಸೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಅವನಿಗೆ ಇಲ್ಲಿಂದನೇ ಒಂದು ನಮಸ್ಕಾರ ಹೇಳ್ತಾ ಜೈ ಯಶ್ ಬಾಸ್. ನೆಕ್ಸ್ಟ್ ವಿಡಿಯೋ ಅವನ ಬಗ್ಗೆ ಮಾಡ್ತೀನಿ. ಧನ್ಯವಾದಗಳು.